ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಬರೆದಿರ್ತಕ್ಕಂತಹ ಪ್ರಬಂಧ ನಮ್ಮ ಊರಿನ ರಸಿಕರು ಅಂತಕ್ಕಂಥ ಪ್ರಬಂಧ ಸಂಕಲನದಿಂದ ಆಯ್ದ ಭಾಗವನ್ನು ಇಟ್ಟಿದ್ದಾರೆ. ಆಯ್ದ ಭಾಗವನ್ನು ಇವತ್ತು ನಾವು ಚರ್ಚೆ ಮಾಡೋಣ. ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಕನ್ನಡ ಸಾಹಿತ್ಯದ ಹಿರಿಯ ತಲೆಮಾರಿನ ಲೇಖಕರು ಅಂತೇಳಿ ನಾವು ಅವರನ್ನು ಗುರುತಿಸ್ತೀವಿ. ವಿಶಿಷ್ಟ ವ್ಯಕ್ತಿತ್ವವನ್ನು ಉಳ್ಳಂಥವರು. ಇವರ ಕಾಲ ಕ್ರಿಸ್ತಶಕ 1904ರಿಂದ 1991ರವರೆಗೂ ನಮ್ಮ ನಡುವೆ ಜೀವಿಸಿದ್ದಂತಹ ಹಿರಿಯ ಚೇತನ. ಮೂಲತಃ ಇವರು ಹಾಸನ ಜಿಲ್ಲೆಯ ಗೊರೂರು ಗ್ರಾಮದವರು. ಇವರ ತಂದೆ ಶ್ರೀನಿವಾಸ ಅಯ್ಯಂಗಾರ್, ತಾಯಿ ಲಕ್ಷ್ಮಮ್ಮ ಅಂತೇಳಿ ನೋಡ್ತೀವಿ. ಇವರು ತಮ್ಮ ಶಿಕ್ಷಣವನ್ನು ಗೊರೂರು, ಹಾಸನ ಭಾಗಗಳಲ್ಲಿ ಮುಗಿಸ್ತಾರೆ. ಆನಂತರದಲ್ಲಿ ಗಾಂಧೀಜಿಯವರ ಅಸಹಕಾರ ಚಳುವಳಿಯಲ್ಲಿ ಪ್ರಭಾವಿತರಾಗಿ ಶಿಕ್ಷಣಕ್ಕೆ ವಿದಾಯವನ್ನು ಹೇಳಿ ಗಾಂಧಿ ಪ್ರಭಾವಕ್ಕೆ ಒಳಗಾಗಿ ಇವರು ಲೋಕಮಿತ್ರ, ಆಂಧ್ರ ಪತ್ರಿಕೆ, ಭಾರತೀ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾರೆ. 1933ರಲ್ಲಿ ಗೊರೂರರು ಮತ್ತೆ ತಮ್ಮ ಗ್ರಾಮಕ್ಕೆ ತೆರಳಿ ಅಲ್ಲಿ ಮೈಸೂರು ಗ್ರಾಮ ಸೇವಾ ಸಂಘವನ್ನು ಸ್ಥಾಪನೆ ಮಾಡಿ ಖಾದಿ ಪ್ರಚಾರ, ಹರಿಜನೋದ್ಧಾರ, ವಯಸ್ಕರ ಶಿಕ್ಷಣ, ಗ್ರಾಮ ಕೈಗಾರಿಕೆಗಳ ಬಗ್ಗೆ ರಚನಾತ್ಮಕವಾಗಿರ್ತಕ್ಕಂಥ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಸ್ಕೊತಾರೆ. ಮೈಸೂರು ವಿಶ್ವವಿದ್ಯಾಲಯದಿಂದ 1974ರಲ್ಲಿ ಗೌರವ ಡಿಲೀಟ್ ಪ್ರಶಸ್ತಿಯನ್ನು ಪಡೀತಾರೆ. 1982ರಲ್ಲಿ ಸಿರಿಸಿಯಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. 1980ರಲ್ಲಿ ಅಮೆರಿಕದಲ್ಲಿ ಗೊರೂರು ಅಂತಕ್ಕಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನವನ್ನು ಕೂಡ ಶ್ರೀಯುತರು ಪಡೀತಾರೆ. ಇವರ ಲೇಖನಿಯಿಂದ ಮೂಡಿಬಂದಂತಹ ಕೃತಿಗಳನ್ನು ನಾವು ಗಮನಿಸೋದಾದರೆ ಹೇಮಾವತಿ, ಪುನರ್ಜನ್ಮ, ಮೆರವಣಿಗೆ, ಊರ್ವಶಿ, ರಾಜನರ್ತಕಿ, ಭೂತಯ್ಯನ ಮಗ ಅಯ್ಯು, ಕೋರ್ಟಿನಲ್ಲಿ ಗೆದ್ದ ಎತ್ತು, ಹೊಸಗನ್ನಡ ಪ್ರಬಂಧ ಸಂಕಲನ, ಹೀಗೆ ಅನೇಕ ಕೃತಿಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಗೊರೂರು ರಾಮಸ್ವಾಮಿ ಅವರು ತಮ್ಮ ಪ್ರಬಂಧಗಳಲ್ಲಿ ಮರೆಯಾಗ್ತಿರ್ತಕ್ಕಂತಹ ಹಳ್ಳಿಯ ಬದುಕಿನ ಚಿತ್ರಗಳನ್ನು ತೆರೆದು ತೋರಿಸುವಲ್ಲಿ ಸಿದ್ಧಹಸ್ತರು. ಹಾಗಾಗಿ ಅವರ ಸಾಹಿತ್ಯದಲ್ಲಿ ಗ್ರಾಮೀಣ ಜನಜೀವನದ ಬದುಕು ಅಂತಕ್ಕಂಥದ್ದು ಅಳೆಯಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ನಮ್ಮ ಊರಿನ ರಸಿಕರು ಕೃತಿಯನ್ನು ನಾವು ಯಾವ ಆಯಾಮದಲ್ಲೂ ಕೂಡ ನೋಡಿದಾಗಲೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಕೃತಿ ಅಂಥೇಳಿ ಅನಿಸೋದಕ್ಕೆ ನಮಗಿದು ಕೂಡ ಒಂದು ಕಾರಣ.
ನಮ್ಮ ಊರಿನ ರಸಿಕರು ಕೃತಿಯಲ್ಲಿ ಹಳ್ಳಿಯ ಜೀವನದ ಬಹುಬಗೆಯ ಸೊಗಸುಗಳನ್ನು, ಅಲ್ಲಿಯ ಶಾಂತಿ, ನಿರಾಳವಾಗಿ ಹರಿತಕ್ಕಂಥ ಬದುಕಿನ ಓಟ, ಕಷ್ಟ ನಷ್ಟಗಳಲ್ಲೂ ಕಂಡುಕೊಳ್ತಕ್ಕಂಥ ಜೀವನ ಪ್ರೀತಿ, ಸೌಹಾರ್ದತೆ, ಸಂಬಂಧಗಳಲ್ಲಿ ಆರ್ದ್ರತೆ, ಈ ಎಲ್ಲವನ್ನು ಸಹಜವಾಗಿ ಅವರ ಕೃತಿಗಳು ತೆರೆದಿಡುತ್ತವೆ. ಎಲ್ಲರಲ್ಲೂ ಇರಬಹುದಾದ ವ್ಯಂಗ್ಯಗಳನ್ನು, ಮನಸ್ಸಿನ ವಿಕಾರಗಳನ್ನು, ಅಹಮ್ಮಿಕೆಯನ್ನು ಹಾಸ್ಯದ ಮೂಲಕವೇ ಇವರು ತಮ್ಮ ಕೃತಿಯಲ್ಲಿ ಕಟ್ಟಿಕೊಡ್ತಾರೆ. ಈಗ ಕನ್ನಡ ಶ್ರಾವಣ ಎರಡು ಭಾಗದಲ್ಲಿ ನಮ್ಮ ಊರಿನ ರಸಿಕರು ಅಂತಕ್ಕಂಥ ಆಯ್ದ ಭಾಗವನ್ನು ಇಟ್ಟಿದ್ದಾರೆ. ಯಾವ ರೀತಿಯಲ್ಲಿ ಹಳ್ಳಿ ಇದೆ, ಹಳ್ಳಿಯ ಆ ವಾತಾವರಣ ಹೇಗಿದೆ, ಯಾವ್ಯಾವ ಜನರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ, ಜನರ ಬದುಕು ಹೇಗಿದೆ, ಇಡೀ ಭಾಗದಲ್ಲಿ ಬರ್ತಕ್ಕಂಥ ತಿರುಮಲಮ್ಮ ಅಂತಕ್ಕಂಥ ಹೆಣ್ಣುಮಗಳ ಅವಳ ದಿನಚರಿ ಹಾಗೂ ರಂಗೇಗೌಡ ಮತ್ತು ಹೆಂಡತಿಯ ಕಾಯಕ, ಬಸ್ಸು ಅವರೊಳಗೆ ಸಮಯವನ್ನು ಯಾವ ರೀತಿಯಲ್ಲಿ ಜಾಗೃತಿಗೊಳಿಸುತ್ತೆ ಅಂತಕ್ಕಂತಹ ಸಂದರ್ಭಗಳು ಹಾಗೂ ಇಡೀ ಊರಿನ ವಾತಾವರಣವನ್ನು, ಗ್ರಾಮೀಣ ಬದುಕನ್ನು ಈ ಭಾಗ ಕಟ್ಟಿಕೊಡುತ್ತೆ. ನಾವು ಈ ಪ್ರಬಂಧವನ್ನು ಓದ್ತಾ ಚರ್ಚೆ ಮಾಡ್ತಾ ನೀವು ಕೂಡ ನಿಮ್ಮ ಊರುಗಳನ್ನು, ನೀವು ಬೆಳೆದು ಬಂದಂತಹ ಸ್ಥಳಗಳನ್ನು ಇದರ ಜೊತೆಯಲ್ಲೇ ಇಟ್ಟು ನೀವು ನೆನಪು ಮಾಡ್ಕೋಬಹುದು. ಆ ರೀತಿಯಲ್ಲಿರ್ತಕ್ಕಂತಹ ಒಂದು ಪಠ್ಯ ಹೀಗೆ ಆರಂಭ ಆಗುತ್ತೆ. ನಮ್ಮ ಊರು ಮಲೆನಾಡಿನ ಸೆರಗಿನಲ್ಲಿದೆ. ಮದ್ಯಕ್ಕಿಂತಲೂ ಯಾವುದರಲ್ಲೂ ಯಾವಾಗಲೂ ಸೆರಗು ಹೆಚ್ಚು ಸೊಗಸು. ಮಲೆನಾಡಿನ ಸೂರ್ಯರಶ್ಮಿ ಇಲ್ಲದ ಮಿತಿಮೀರಿದ ಜಡಿಮಳೆಯು ಕೆಸರು ಮೈಯನ್ನು ಕುಡಿಯುವ ಕುಳಿರ್ಗಾಳಿಯೂ ಅಲ್ಲಿಲ್ಲ. ಬಯಲು ಸೀಮೆಯ ಉರಿಬಿಸಿಲ ಬೆಂಕಿಯ ಕಾದ ಧೂಳೂ ಅಲ್ಲಿಲ್ಲ. ಮಲೆನಾಡಿನ ಮಳೆಯ ಕೊಂಚ ಭಾಗ ಮಾತ್ರ ನಮ್ಮೂರಿಗೆ ಬೀಳುತ್ತದೆ. ಬೇಸಿಗೆ ಉರಿಬಿಸಿಲಿನ ತುದಿ ಮಾತ್ರ ಈ ಸೆರಗನ್ನು ಸೋಕುತ್ತದೆ. ನೋಡ್ರಿ, ಈ ಊರು ಅಂತಕ್ಕಂಥದ್ದು ಮಲೆನಾಡಿನ ಸೆರಗಲ್ಲಿದೆ ಅಂತ ಹೇಳ್ತಾರೆ. ಅಂದರೆ ಮಲೆನಾಡಿನ ತುದಿಯಲ್ಲಿದೆ. ಇವ್ರ ಊರು ಆದಮೇಲೆ ನೆಕ್ಸ್ಟು ಈ ಬಯಲುಸೀಮೆ ಆರಂಭ ಆಗುತ್ತೆ. ಹಾಗಾಗಿ ಬಯಲುಸೀಮೆ ಮತ್ತು ಮಲೆನಾಡಿನ ಮಧ್ಯಭಾಗದಲ್ಲಿ ನಮ್ಮೂರು ಬರುತ್ತೆ. ಹಾಗಾಗಿ ನಮ್ಮೂರು ಅಂತಕ್ಕಂಥದ್ದು ಹೆಚ್ಚು ಮಳೆನೂ ಬರಲ್ಲ, ಹೆಚ್ಚು ಬಿಸಿಲು ಕೂಡ ತಾಗದೇ ಇರತಕ್ಕಂಥ ಹದವಾಗಿರ್ತಕ್ಕಂಥ ವಾತಾವರಣವನ್ನು ಒಳಗೊಂಡಿರ್ತಕ್ಕಂಥ ಊರು ನಮ್ಮದಾಗಿತ್ತು ಅಂತ ಹೇಳ್ತಾರೆ ಆರಂಭದಲ್ಲಿ. ಅಷ್ಟೇ ಅಲ್ಲ, ಇಂತಹ ಊರಿನ ಸೊಗಸು ಹೇಗಿರುತ್ತೆ, ಇಂಥ ಊರುಗಳ ಸೊಗಸು ಅನ್ನೋದ್ರ ಬಗ್ಗೆ ಮುಂದುವರೆದು ಹೇಳ್ತಾರೆ. ಹಸುರಾದ ಚಿಗುರಿನಿಂದ ಕೂಡಿದ ಮರದ ಮಧ್ಯದಲ್ಲಿ ಎಲ್ಲೋ ಹಕ್ಕಿಯೊಂದು ಕೂಗುತ್ತಿದ್ದರೆ ಎಲೆಗಳ ಮರೆಯಲ್ಲಿ ಹೂ ಒಂದು ಅರಳಿ ಸುವಾಸನೆಯನ್ನು ಹೊರಕ್ಕೆ ಸೂಸುತ್ತಿದ್ದರೆ, ಹೇಗೋ ಹಾಗೆ ನಮ್ಮ ಊರ ಸುತ್ತಲೂ ಬೆಳೆದಿರುವ ಸುಮಾರಾಗಿ ಎತ್ತರವಾಗಿರುವ ಮರಗಳ ಮಧ್ಯದಲ್ಲಿ ಹೆಚ್ಚು ಬಾಯಾಡಂಬರವಿಲ್ಲದೆ ನಿಂತಿದೆ. ಊರಿನಿಂದ ಅರ್ಧ ಮೈಲು ಹೊರಕ್ಕೆ ಹೋದರೆ ನಮ್ಮೂರು ಎಲ್ಲಿದೆ ಎಂಬುದು ನಮಗೆ ತಿಳಿಯುವುದಿಲ್ಲ. ಆಗ ಅದು ಮರಗಳ ಮಧ್ಯದಲ್ಲಿ ಮುಚ್ಚಿ ಹೋಗುತ್ತದೆ. ನಮ್ಮ ಊರಿನ ಸುತ್ತ ಇಂತಹ ನೂರಾರು ತೋಪುಗಳಿರುವುದರಿಂದ ಯಾವುದರ ಮಧ್ಯದಲ್ಲಿ ನಮ್ಮ ಊರು ಇದೆ ಎಂಬುದನ್ನು ಕಂಡುಹಿಡಿಯುವುದು ಕಷ್ಟವಾಗುತ್ತದೆ. ಆದರೆ ಮನೆಗಳಿಂದ ಹೊರಡುವ ಹೊಗೆ ಇದೆಯಲ್ಲ, ಅದೇ ನಮ್ಮೂರಿನ ಕೈಮರ. ನೋಡಿ, ನಮ್ಮೂರು ಒಂದು ಮಲೆನಾಡಿನ ಸೆರಗಲ್ಲಿದೆ, ಬಯಲು ಸೀಮೆ ಮತ್ತು ಮಲೆನಾಡಿನ ಮಧ್ಯಭಾಗದಲ್ಲಿ ಬರುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಹೆಚ್ಚು ಬಿಸಿಲೂ ಇಲ್ಲ, ಹೆಚ್ಚು ಮಳೆಯೂ ಬರಲ್ಲ. ಹಸುರಾಗಿರ್ತಕ್ಕಂಥ ವಾತಾವರಣದಲ್ಲಿ ನಮ್ಮೂರಂತಕ್ಕಂಥದ್ದು ಹರಡಿಕೊಂಡಿದೆ. ಹಾಗಾಗಿ ಇಲ್ಲಿ ಎಲ್ಲೋ ಹಕ್ಕಿಗಳು ಕೂಗುವ ಶಬ್ದ, ಎಲ್ಲೋ ಮರೆಯಲ್ಲಿ ಹೂಗಳಲ್ಲಿರ್ತಕ್ಕಂಥ ಸುವಾಸನೆ ಅಂತಕ್ಕಂಥದ್ದು ನೀವಲ್ಲಿ ಗಮನಿಸ್ಬೋದು. ನಮ್ಮೂರಲ್ಲಿ ಎತ್ತರವಾದ ಮರಗಳಿರೋದ್ರಿಂದ, ತೋಪುಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಮ್ಮ ಊರನ್ನು ನೀವು ಬಹಳ ಬೇಗ ಗುರುತಿಡಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ತೋಪುಗಳ ಮಧ್ಯದಲ್ಲಿ ನಮ್ಮ ಊರು ಅಂತಕ್ಕಂಥದ್ದು ಮರೆಯಾಗುತ್ತೆ. ಆದರೆ ಆ ತೋಪುಗಳ ಮಧ್ಯದಲ್ಲಿ ಒಲೆಗಳು ಉರಿಯೋದ್ರಿಂದ ಮನೆಗಳಲ್ಲಿ ಅವುಗಳಿಂದ ಹೇಳ್ತಕ್ಕಂಥ ಹೊಗೆಯಿಂದಾಗಿ ಅಗೋ ದೂರದಲ್ಲಿ ಕೈಮರ ಅಂತಕ್ಕಂಥ ನಮ್ಮೂರಿನ ಹೆಸರನ್ನು ನೀವು ಗುರುತಿಸಬಹುದು. ಆ ಹೊಗೆಯಿಂದ ಮಾತ್ರ ನಮ್ಮೂರನ್ನು ನೀವು ಕಂಡುಹಿಡಿಯೋದಕ್ಕಾಗತ್ತೆ ಆ ಸೆರಗಲ್ಲಿ ಅಂತೇಳಿ ಏನು ಮಾಡ್ತಾರೆ ಲೇಖಕರು ಆರಂಭದಲ್ಲಿ ತಮ್ಮ ಊರಿನ ಚಿತ್ರಣವನ್ನು ಇಲ್ಲಿ ಕಟ್ಕೊಡ್ತಾ ಇದ್ದಾರೆ. ಮುಂದುವರೆದು ಇನ್ನಷ್ಟು ಆ ಊರಿನ ಸೊಗಸನ್ನು ಹೇಳ್ತಾರೆ. ನಮ್ಮ ಊರು ಚಿಕ್ಕದಾದರೂ ಅದರಲ್ಲಿ ಪ್ರಕೃತಿಯ ಬಗೆ ಬಗೆಯ ಬೆಡಗುಗಳು ಅಡಕವಾಗಿವೆ. ನಮ್ಮೂರು ಕೈಮರ ಒಂದು ಸಣ್ಣ ಊರು, ಆದರೂ ಕೂಡ ಎಷ್ಟು ಸುಂದರವಾಗಿದೆ ಅಂತಂದರೆ ಆ ಪ್ರಕೃತಿಯ ಚೆಲುವನ್ನು ನಾನು ವಿಧ ವಿಧವಾಗಿ ವರ್ಣಿಸಿ ಹೇಳಬಲ್ಲೆ ಅಂತೇಳಿ ಮುಂದೆ ಮುಂದುವರಿತಾರೆ. ಊರ ಮುಂದೆ ಹರಿಯುವ ಹೇಮಾವತಿ ನದಿ, ಅದರ ತೀರದಲ್ಲಿ ಉದ್ದಕ್ಕೂ ಬೆಳೆದಿರುವ ಸಣ್ಣ ಸಣ್ಣ ತೋಪುಗಳು, ಬೇರೆ ಬೇರೆ ಕಡೆಗಳಲ್ಲಿ ತೋರುವ ಸೋಪಾನಗಳು, ಸೇತುವೆ, ನದಿಯಿಂದ ಒಂದು ಪರ್ಲಾಂಗ್ ಊರಿನ ಕಡೆಗೆ ಕೋಟೆಯ ಕಾಲುಬುಡದಲ್ಲಿ ಹರಿಯುವ ತಿಳಿನೀರಿನ ಕಾಲುವೆ, ಕಾಲುವೆಗೂ ನದಿಗೂ ನಡುವೆ ಹಸಿರು ಬಟ್ಟೆಯನ್ನು ಹಾಸಿದಂತೆ ಪಚ್ಚೆಯಾದ ಪೈರಿನ ಬಯಲು, ಕಾಲುವೆಯ ಒಂದು ಕಡೆ ಪೇಟೆ, ಮತ್ತೊಂದು ಕಡೆ ಕೋಟೆ, ಊರೊಳಗಿನ ದೇವಸ್ಥಾನದ ಮುಂದಲ ತಿಳಿನೀರಿನ ಕೊಳ, ನಾನಾ ವಿಧವಾದ ಹೂಗಳಿಂದ ಕೂಡಿದ ಮುಂದಲ ಶೃಂಗಾರ ತೋಟವೆಂಬ ಉದ್ಯಾನ, ಊರಿನಿಂದ ಪೂರ್ವಕ್ಕೂ ಪಶ್ಚಿಮಕ್ಕೂ ಎದ್ದು ತೋರುವ ತೋಟಗಳು, ಊರಿನ ಸುತ್ತ ಚಿಕ್ಕ ಚಿಕ್ಕ ಕಾಡುಗಳು, ಬೆಟ್ಟಗುಡ್ಡಗಳು, ಇವುಗಳನ್ನೆಲ್ಲ ನೋಡಿ ನಾವು ನಮ್ಮ ಮಿತ್ರರನೇಕರು ನಮ್ಮ ಊರಿಗೆ ಪ್ರಕೃತಿ ದೇವಿಯು ಹೆಚ್ಚಾದ ದಯವನ್ನು ತೋರಿಸಿದ್ದಾಳೆಂದು ತಿಳಿದುಕೊಂಡಿದ್ದೇವೆ. ನಮ್ಮ ಊರು ಚಿಕ್ಕದು, ಆದರೂ ಕೂಡ ಅದರ ಬೆಡಗು ಹೇಗಿದೆ ಅಂತಂದರೆ ಹೇಳ್ತಾರೆ, ಒಂದು ಕಡೆಯಲ್ಲಿ ಹೇಮಾವತಿ ನದಿ ಹರಿಯೋದನ್ನು ನೀವು ನೋಡಬಹುದು. ಅನೇಕ ಸಣ್ಣ ಸಣ್ಣ ತೋಪುಗಳನ್ನು ನೋಡ್ತೀರ ನಮ್ಮೂರಿನ ಅಕ್ಕಪಕ್ಕದಲ್ಲಿ. ಸೇತುವೆಗಳಿದ್ದಾವೆ.
ಅಷ್ಟೇ ಅಲ್ಲ, ಬಿಳಿ ನೀರಿನ ಚಿಲುಮೆ ಅಂತಕ್ಕಂಥದ್ದು ಹರಿಯುತ್ತೆ. ಒಂದು ಕಡೆ ಹಸುರಾದ ಪೈರನ್ನು ನೀವು ಗಮನಿಸ್ಬೋದು. ಒಂದು ಕಡೆ ಪೇಟೆ ಇದ್ದರೆ ಮತ್ತೊಂದು ಕಡೆ ಕೋಟೆ ಇದೆ. ಅಲ್ಲೇ ಮುಂದೆ ಊರೊಳಗೆ ದೇವಸ್ಥಾನ ಇದೆ. ಶೃಂಗಾರ ತೋಟ ಅಂತಕ್ಕಂಥ ಒಂದು ಉದ್ಯಾನವನವನ್ನು ನೀವು ನಮ್ಮೂರಲ್ಲಿ ಗಮನಿಸ್ಬೋದು. ಹೀಗೆ ಪೂರ್ವಕ್ಕೂ ಪಶ್ಚಿಮಕ್ಕೂ ಎದ್ದು ಕಾಣತಕ್ಕಂಥ ತೋಟಗಳು, ಚಿಕ್ಕ ಚಿಕ್ಕ ಕಾಡುಗಳು, ಬೆಟ್ಟಗಳು ಇವೆಲ್ಲವೂ ಕೂಡ ಹರಡ್ಕೊಂಡಿರೋದ್ರಿಂದ ಎಷ್ಟೋ ನನ್ನ ಸ್ನೇಹಿತರು ನಮ್ಮೂರಿಗೆ ಬಂದಾಗ ನಿಮ್ಮ ಊರಿಗೆ ಹಸಿರಿನ ದೇವತೆ ಆಶೀರ್ವಾದ ಇದೆ, ಅದಕ್ಕೆ ಈ ಊರು ಇಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಇಲ್ಲಿ ಸುಮಾರು 20-30 ವರ್ಷಗಳ ಕೆಳಗೂ ಕೂಡ ಗ್ರಾಮಗಳ ವಾತಾವರಣ ಹೀಗೇ ಇತ್ತು. ಇತ್ತೀಚೆಗೆ ಆಧುನಿಕತೆ ಅಂತಕ್ಕಂಥದ್ದು, ನಾಗರಿಕತೆ ಅಂತಕ್ಕಂಥದ್ದು ಪ್ರವೇಶವಾಗಿ ಇವತ್ತು ಹಳ್ಳಿಗಳು ಕೂಡ ತಮ್ಮ ಸೊಗಸನ್ನು ಕಳ್ಕೊಳ್ತಾ ಇದ್ದಾವೆ. ಹಾಗಾಗಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಹಿಂದೆ ಇದ್ದಂತಹ ಹಳ್ಳಿಯ ಗ್ರಾಮೀಣ ಆ ಜೀವನ, ಆ ವಾತಾವರಣ ಅಂತಕ್ಕಂಥದ್ದನ್ನು ಈ ಪಠ್ಯದಲ್ಲಿ ಹೇಳ್ತಾ ಇದ್ದಾರೆ. ಮುಂದುವರೆದು ನಾವು ಗಮನಿಸೋದಾದರೆ, ನಮ್ಮ ಊರಿನಲ್ಲಿ ಸಾಮಾನ್ಯವಾಗಿ ಯಾರೂ ಬೆಳಗ್ಗೆ ಬಹಳ ಹೊತ್ತಿನವರೆಗೆ ಮಲಗುವುದಿಲ್ಲ. ಇದು ನಮ್ಮ ಹೆಂಗಸರು ಮಾಡಿರುವ ಉಪಾಯ. ಅವರು 5 ಗಂಟೆಗೆ ಎದ್ದು ಒಲೆ ಹೊತ್ತಿಸಿ ಬಿಸಿನೀರು ಕಾಯಿಸಿ ಕಾಫಿ ಕಾಯಿಸಿ ದೋಸೆಯನ್ನು ಚೊಯ್ ಎನಿಸಿದ ಕೂಡಲೇ ಇನ್ನೂ ಅರ್ಧ ಗಂಟೆ ಮಲಗಬೇಕೆಂದಿರುವ ನಾವೆಲ್ಲ ಎದ್ದು ಸ್ನಾನ ಮಾಡಿ ಕಾಫಿ ಕುಡಿಯುತ್ತೇವೆ. ಆನಂತರ ಹೆಂಗಸರು ಮುಸುರೆ ಪಾತ್ರೆಗಳನ್ನು ತುಂಬಿಕೊಂಡು ಒಬ್ಬರನ್ನೊಬ್ಬರು ಕರೆದುಕೊಂಡು ಒಳಗೆ ಹೋಗುತ್ತಾರೆ. ಅಲ್ಲಿ ಅವರದೇ ಪ್ರಪಂಚ. ಅಲ್ಲಿ ಅವರು ಎಷ್ಟು ಸ್ವತಂತ್ರರಾಗುತ್ತಾರೆ. ನದಿಯ ಅಲೆಯು ಮತ್ತಷ್ಟು ಎದ್ದು ಕುಣಿಯುವಂತೆ ಹೇಗೆ ಕಿಲಕಿಲ ಧ್ವನಿಯಲ್ಲಿ ನಗುತ್ತಾರೆ. ತಮ್ಮ ದೇಹವನ್ನು ಹೇಮಾವತಿಯ ಶೀತಲವಾದ ಜಲದಲ್ಲಿ ಮುಳುಗಿಸಿ ಹೇಗೆ ಉಲ್ಲಾಸವನ್ನು, ಆನಂದವನ್ನು ತೋರಿಸುತ್ತಾರೆ. ಅಷ್ಟೆಲ್ಲ ನಮ್ಮೂರಿನ ಜನ ಬಹಳ ಹೊತ್ತು ಮಲಗಲ್ಲ. ಯಾಕೆಂದರೆ ನಮ್ಮ ಹೆಣ್ಣುಮಕ್ಕಳು ಬೆಳಗಿನ ಜಾವ 5 ಗಂಟೆಗೆ ಎದ್ದು ಒಲೆಯನ್ನು ಹೊತ್ತಿಸಿ ಬಿಸಿನೀರನ್ನು ಕಾಯಿಸಿ ಕಾಫಿಯನ್ನು ಮಾಡಿಕೊಟ್ಟು ಹಂಚಿನ ಮೇಲೆ ದೋಸೆಯನ್ನು ಹಾಕ್ತಿದ್ದ ಹಾಗೆ ಎಂತಹ ಪುರುಷರು ಕೂಡ ಅದರ ಸುವಾಸನೆಗೆ, ಕಾಫಿಯ ಪರಿಮಳಕ್ಕೆ ಎದ್ದು ನಾವೇನು ಮಾಡ್ತಾ ಇದ್ವಿ, ಎದ್ದು ಬೇಗ ರೆಡಿ ಆಗ್ತಾ ಇದ್ವಿ. ಹೆಣ್ಮಕ್ಳು ಕೂಡ ಬೇಗ ಕೆಲಸವನ್ನೆಲ್ಲ ಮಾಡಿಟ್ಟು ಅವ್ರು ಏನು ಮಾಡ್ತಾಯಿದ್ರು, ಹೇಮಾವತಿಯ ನದಿಯಲ್ಲಿ ಸ್ನಾನಕ್ಕೆ ಹೋಗ್ತಾಯಿದ್ರು, ಅಲ್ಲಿ ಪಾತ್ರೆಗಳನ್ನು ಬೆಳಗ್ತಾ ಇದ್ರು. ಹಾಗೆ ತಮ್ಮ ಅಕ್ಕಪಕ್ಕದ ಮನೆಗಳ ಸುದ್ದಿಗಳನ್ನು ಮಾತಾಡ್ತಾ ನಗ್ತಾ ಅವರು ಆ ಹೇಮಾವತಿಯ ಜಲದಲ್ಲಿ ಜಲಕ್ರೀಡೆಯನ್ನು ಆಡ್ತಾ ಇದ್ರು. ಈ ದೃಶ್ಯ ನನ್ನ ಕಣ್ಮುಂದೆ ಕಟ್ತಾ ಇದೆ ಅಂತೇಳಿ ರಾಮಸ್ವಾಮಿ ಅಯ್ಯಂಗಾರ್ ಅವರು ಹೇಳ್ತಾ ಹೋಗ್ತಾರೆ. ಹಾಗಾದರೆ ಈ ಊರಲ್ಲಿ ಯಾವ ಯಾವ ವರ್ಗದ ಜನ ಇದ್ದರು ನೋಡಿ, ಹೀಗೆ ಹೇಳ್ತಾರೆ. ನಮ್ಮ ಊರಿನಲ್ಲಿ ಬ್ರಾಹ್ಮಣರು, ಶೂದ್ರರು, ಸಾಹೇಬರು ಎಲ್ಲರೂ ಆರಂಭಗಾರರೇ. ಹೇಗೆ ಹೇಗೋ ಮಾಡಿ ವರ್ಷಕ್ಕೆ ಸಾಕಾಗುವಷ್ಟು ನವರಾತ್ರಿ, ಉಗಾದಿ, ಮೊಹರಂ ಹಬ್ಬಗಳಲ್ಲಿ ಆನಂದದಿಂದ ಕುಣಿದಾಡಲು ಬೇಕಾಗುವಷ್ಟು ಪೈರನ್ನು ಬೆಳೆಯುತ್ತಾರೆ. ಅಂದರೆ ಆ ಊರಲ್ಲಿ ಇದ್ದಿದ್ದು ಬ್ರಾಹ್ಮಣರು, ಶೂದ್ರರು ಮತ್ತು ಸಾಹೇಬರು, ಅಂದರೆ ಸಾಬ್ರು. ಇಲ್ಲಿ ಉಗಾದಿ, ಮೊಹರಂ ಮತ್ತು ನವರಾತ್ರಿ ಈ ಕಾಲಘಟ್ಟದಲ್ಲಿ ಅವ್ರೇನು ಮಾಡ್ತಾಯಿದ್ರು, ತಮ್ಮ ಮನೆಗೆ ವರ್ಷಕ್ಕೆ ಬೇಕಾಗಷ್ಟು ಕಾಳುಗಳನ್ನು ಬೆಳ್ಕೊಂಡು ಅವರು ಹಬ್ಬಗಳನ್ನು ಮಾಡಿಕೊಂಡು ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಜೀವನವನ್ನು ಕಂಡುಕೊಂಡಿದ್ರು ನಮ್ಮೂರಲ್ಲಿ ಅಂತ ಹೇಳ್ತಾರೆ.
ಬೆಳಕಾಗುವ ವೇಳೆಗೆ ಊರ ಮುಂದಿನ ಚಾವಡಿಯ ಮೇಲೆ ಬೋರೇಗೌಡನು ಶಾನುಭೋಗರೊಂದಿಗೆ ಟಿಪ್ಪು ಸುಲ್ತಾನನ ಕಾಲದ ಕಗ್ಗಗಳನ್ನು ಹೇಳುತ್ತಾ ಮಧ್ಯೆ ಮಧ್ಯೆ ನಗುತ್ತಿರುತ್ತಾನೆ. ರೈತರು ಹೆಗಲಿನ ಮೇಲೆ ನೇಗಿಲನ್ನು ಹಾಕಿಕೊಂಡು ಎತ್ತುಗಳ ಜೊತೆಯಲ್ಲಿ ಕಿರುದನಿಯಲ್ಲಿ ಹಾಡುತ್ತಾ ಹೊಲಗದ್ದೆಗಳಿಗೆ ಹೋಗುತ್ತಾರೆ. ಅಷ್ಟೇ ಅಲ್ಲ, ಬೆಳಕಾದ ಕೂಡಲೇ ನಮ್ಮ ಊರಿನ ಶಾನ್ಭೋಗ ಬೋರೇಗೌಡ ಅಂತಕ್ಕಂಥವನು ಟಿಪ್ಪು ಸುಲ್ತಾನನ ಕಾಲದ ಕಗ್ಗ ಕತೆಗಳನ್ನು ಹೇಳ್ತಾ ಇದ್ದ. ಕತೆ ಹೇಳ್ತಾ ಅವನು ನಗ್ತಾ ಕತೆಗಳನ್ನು ಹೇಳ್ತಾ ಇರ್ಬೇಕಾದ್ರೆ ಅದನ್ನು ಕೇಳ್ತಕ್ಕಂಥ ಜನರ ವರ್ಗವನ್ನು ನಾವಲ್ಲಿ ನೋಡಬಹುದು. ರೈತರು ಹೆಗಲಿನ ಮೇಲೆ ನೇಗಿಲು ಹಾಕ್ಕೊಂಡು ಎತ್ತುಗಳ ಜೊತೆಗೆ ಅವರು ಹಾಡು ಹೇಳ್ತಾ ಹೊಲಗದ್ದೆಗಳಿಗೆ ಹೋಗ್ತಕ್ಕಂಥ ದೃಶ್ಯವನ್ನು ನೋಡಬಹುದು. ಇನ್ನು ನಮ್ಮ ಮನೆಯ ಹಿತ್ತಲ ಬಾವಿಯ ಕಟ್ಟೆಯ ಮೇಲೆ ನಿಂತುಕೊಂಡು ನೋಡಿದರೆ ರಂಗೇಗೌಡನು ಆಗತಾನೆ ಮುಖವನ್ನು ತೊಳೆದು ಸೂರ್ಯನ ಕಡೆಗೆ ಕೈ ಮುಗಿಯುತ್ತಿರುತ್ತಾನೆ. ಒಳಗೆ ಅವನ ಹೆಂಡತಿ ರಾಟೆಯಲ್ಲಿ ಕುರಿಯ ತುಪ್ಪಟವನ್ನು ನೂಲಲು ಪ್ರಾರಂಭಿಸುತ್ತಿರುತ್ತಾಳೆ. ರೈತರ ಹುಡುಗರು ಹುಡುಗಿಯರು ದನಗಳನ್ನು ಮೇಯಿಸುವುದಕ್ಕೆ ಒಡೆದುಕೊಂಡು ಹೋಗುತ್ತಾ ಅವುಗಳ ಕತ್ತಿನ ಗಂಟೆಯ ದನಿಯಲ್ಲಿ ತಮ್ಮ ದನಿಗಳನ್ನು ಸೇರಿಸಿ ಹಾಡುತ್ತಾರೆ. ನದಿಯ ಆಚೆ ಗುಡ್ಡದ ತಪ್ಪಲಿನಲ್ಲಿ ದನಗಳು ಮೇಯುತ್ತಿರುತ್ತವೆ. ಅಷ್ಟೇ ಅಲ್ಲ, ಒಂದು ಕಡೆಗೆ ಟಿಪ್ಪು ಸುಲ್ತಾನನ ಕಗ್ಗ ಕತೆಗಳನ್ನು ಕೇಳ್ತಾ ಇದ್ವಿ, ರೈತರು ನೇಗಿಲನ್ನು ಹೊತ್ಕೊಂಡು ಹೋಗ್ತಾ ಇದ್ರು. ರಂಗೇಗೌಡ ಅಂತಕ್ಕಂಥವ್ನು ಆಗ್ತಾನೆ ಎದ್ದು ಮುಖ ತೊಳೆದು ಸೂರ್ಯ ನಮಸ್ಕಾರವನ್ನು ಮಾಡ್ತಾ ಇದ್ದ. ಅವನ ಹೆಂಡತಿ ರಾಟೆಯಲ್ಲಿ ಕುರಿಯ ತುಪ್ಪಟವನ್ನು ತಗೊಂಡು ನೂಲನ್ನು ನೂಲ್ತಾ ಇರ್ತಕ್ಕಂಥ ದೃಶ್ಯವನ್ನು ನಾವು ಬೆಳಗಿನ ಜಾವ ನೋಡ್ತಾ ಇದ್ವಿ. ನಮ್ಮ ಊರಿನ ರೈತರ ಹುಡುಗರು ಮತ್ತು ಹುಡುಗಿಯರು ದನಗಳನ್ನು ಮೇಯಿಸೋದಕ್ಕೋಸ್ಕರ ಏನು ಮಾಡ್ತಾ ಇದ್ರು, ದನಗಳನ್ನು ಹೊಡ್ಕೊಂಡು ಬೆಟ್ಟ ಗುಡ್ಡಗಳಿಗೆ ಹೋಗ್ತಾ ಇದ್ರು. ಹೋಗ್ತಾ ಇರಬೇಕಾದ್ರೆ ಅವುಗಳ ಕತ್ತಿನಲ್ಲಿದ್ದಂತಹ ಗಂಟೆಯ ಧ್ವನಿ ಅಂತಕ್ಕಂಥದ್ದು ಇಂಪಾಗಿ ನಮಗೆ ಕೇಳಿಸ್ತಾ ಇದ್ವು ಅಂತ ಹೇಳ್ತಾರೆ. ಆನಂತರ ತಿರುಮಲಮ್ಮ ಬೆಳಗ್ಗೆ 6 ಗಂಟೆ ಆಗುವುದರೊಳಗೆ ಊರು ಒಂದು ಸುತ್ತು ಸುತ್ತುತ್ತಾಳೆ. ಅವಳಿಗೆ ಊರಿನ ವರ್ತಮಾನ ತಿಳಿಯದ್ದೇ ಇಲ್ಲ. ಹುಡುಗರು ಅವಳನ್ನು ನಮ್ಮೂರಿನ ರೂಟರ್ ಏಜೆನ್ಸಿ ಎಂದು ಕರೆಯುತ್ತಾರೆ. ತಿರುಮಲಮ್ಮ ಎಲ್ಲರಿಗೂ ಬೇಕಾದವಳು. ಎಲ್ಲರ ಕಷ್ಟದಲ್ಲಿಯೂ ಅಯ್ಯೋ ಪಾಪ ಎನ್ನುವಳು. ತಿರುಮಲಮ್ಮ ರಾತ್ರಿ ಕೂಡ ಊರು ಒಂದು ಸುತ್ತು ಸುತ್ತುತ್ತಾಳೆ. ರಾತ್ರಿ ಬೆಳದಿಂಗಳಿರಲಿ ಕತ್ತಲೆ ಇರಲಿ, ಒಂದು ಸೀಮೆ ಎಣ್ಣೆಯ ಬುಡ್ಡಿಯನ್ನು ಹತ್ತಿಸಿಕೊಂಡು ಸೆರಗಿನಿಂದ ಅದನ್ನು ಮುಚ್ಚಿಕೊಂಡು ಊರು ಸುತ್ತು ತಿರುಗಿಬಿಡುತ್ತಾಳೆ. ಅವಳ ಕೈಯಲ್ಲಿ ಬುಡ್ಡಿ ಇದ್ದರೆ ಎಂತಹ ಗಾಳಿ ಬಂದರೂ ಅದು ಆರಿ ಹೋಗುವುದಿಲ್ಲ. ಅಷ್ಟೆಲ್ಲ ನಮ್ಮೂರಲ್ಲಿ ತಿರುಮಲಮ್ಮ ಅಂತಕ್ಕಂಥ ಒಬ್ಬ ಹೆಣ್ಣುಮಗಳಿದ್ಲು. 6 ಗಂಟೆ ಆಗೋದ್ರೊಳಗೆ ಊರನ್ನು ಒಂದು ರೌಂಡ್ ಸುತ್ತಾಕ್ಬಿಡ್ತಾ ಇದ್ಲು. ಇಡೀ ಊರಲ್ಲಿ ಯಾವ ವಿಚಾರಗಳು ಇವಳನ್ನು ಗೊತ್ತಿಲ್ಲದಲ್ಲೇ ನಡೀತಿರಲಿಲ್ಲ. ಪ್ರತಿಯೊಂದು ವಿಚಾರಗಳನ್ನು ಕೂಡ ಇವಳು ತಿಳ್ಕೊಳ್ತಾ ಇದ್ಲು. ಹಾಗಾಗಿನೇ ಇವಳನ್ನು ಊರಿನ ಜನ ಹುಡುಗರು ಏನಂತ ಕರೀತಾ ಇದ್ರು ಅಂತಂದರೆ, ನಮ್ಮೂರಿನ ರೂಟರ್ ಏಜೆನ್ಸಿ ಅಂತೇಳಿ ಏನು ಮಾಡ್ತಾ ಇದ್ರು, ಕರೀತಾ ಇದ್ರು. ಹಾಗಾಗಿ ಇವಳು ಬೆಳಗ್ಗೆ ಆಗಿರಲಿ ರಾತ್ರಿ ಆಗಿರಲಿ ದೀಪ ಹಚ್ಕೊಂಡಾದರೂ ಸಮೇತ ಊರನ್ನು ಸುತ್ತಕ್ಕಂತಹ ಒಂದು ಕಯಾಲಿ ಅಂತಕ್ಕಂಥದ್ದು ಇವಳಿಗೆ ಇತ್ತು ಅಂತೇಳಿ ಹೇಳ್ತಾರೆ. ಹಾಗಾಗಿ ನಿಮ್ಗೆ 2 ಅಂಕಗಳಿಗೆ ಇಂಥ ಇದರ ಮೇಲೆ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆ ಇರುತ್ತೆ. ಮುಂದುವರೆದು ನಮ್ಮ ಊರಿನ ನಿತ್ಯ ಜೀವನದ ಒಂದೇ ವಿಧವಾದ ಬೇಸರಿಕೆಯನ್ನು ಹೋಗಲಾಡಿಸುವ ಸಾಧನಗಳಲ್ಲಿ ನಮ್ಮ ಊರಿನ ಬಸ್ಸೂ ಒಂದು. ಬಸ್ಸು ನಮ್ಮೂರಿನ ಗಡಿಯಾರದ ಹಾಗೆ. ಅದು 3 ಸಲ ನಮ್ಮೂರಿಗೆ ಬರುತ್ತದೆ. ಬೆಳಗ್ಗೆ 8 ಗಂಟೆಗೆ ಮೊದಲನೆಯ ಸಲ. ಅದು ಹೆಂಗಸರಿಗೆಲ್ಲ ನದಿಗೆ ಪಾತ್ರೆ ಬೆಳಗುವುದಕ್ಕೋ ಬಟ್ಟೆ ಒಗೆಯುವುದಕ್ಕೋ ಹೋಗುವುದಕ್ಕೆ ಗುರುತು. ಬಸ್ಸು ಎರಡನೇ ಸಲ ಮಧ್ಯಾಹ್ನ 1 ಗಂಟೆಗೆ ಬರುತ್ತದೆ. ಇದು ಎಲ್ಲರಿಗೂ ಊಟದ ಕಾಲ. ಮಧ್ಯಾಹ್ನದ ಬಸ್ಸು ಬಂದ ಕೂಡಲೇ ಬಸ್ಸು ಬಂತು, ಗಂಡಸರೆಲ್ಲ ಊಟಕ್ಕೆ ಬರುತ್ತಾರೆ ಎಂಬುದಾಗಿ ಸ್ತ್ರೀಯರು ತಮ್ಮ ತಮ್ಮ ಮನೆಗಳಿಗೆ ಓಡುತ್ತಾರೆ. ಸಾಯಂಕಾಲದ ಬಸ್ಸು ಸುಮಾರು 6:30 ಗಂಟೆಗೆ ಬರುತ್ತದೆ. ಇದು ಜೋಡಿದಾರರ ಮನೆಯ ಬಾಗಿಲಲ್ಲಿ ಎಲೆ ಹಚ್ಚುತ್ತಾ ಮಾತನಾಡುತ್ತಾ ಹಾಡುಗಳನ್ನು ಹಾಡುತ್ತಾ ಕುಳಿತಿರುವ ಹೆಂಗಸರಿಗೆ ಮನೆಗೆ ಹೋಗುವುದಕ್ಕೆ ಸೂಚನೆ. ಅರ್ಚಕರು ಸಾಯಂಕಾಲದ ಬಸ್ಸು ಬಂದ ಕೂಡಲೇ ದೇವಸ್ಥಾನಕ್ಕೆ ಪೂಜೆಗೆ ಹೋಗುತ್ತಾರೆ. ಬೆಟ್ಟಗುಡ್ಡಗಳಲ್ಲಿ ಮೇಯುತ್ತಿರುವ ದನಗಳನ್ನು, ಕುರಿ ಆಡುಗಳನ್ನು ಹೊಡೆದುಕೊಂಡು ದನ ಕಾಯುವ ಹುಡುಗ ಹುಡುಗಿಯರು ಮನೆಗಳಿಗೆ ಬರುತ್ತಾರೆ. ನೋಡಿ, ಇಲ್ಲಿ ಒಂದು ಹಳ್ಳಿಯ ಒಳಗೆ ಪ್ರಯಾಣಿಸ್ತಕ್ಕಂಥ ಬಸ್ಸು ಕೂಡ ಹೇಗೆ ಊರಿನ ಒಂದು ಅವಿಭಾಜ್ಯ ಅಂಗವಾಗಿ ಬೆರೆತೋಗಿತ್ತು ಅಂತಕ್ಕಂಥದ್ದನ್ನು ಈ ಭಾಗದಲ್ಲಿ ಹೇಳ್ತಾ ಹೋಗ್ತಾರೆ. ಆ ಊರಿಗೆ ಬಸ್ಸು ಅಂತಕ್ಕಂಥದ್ದು 3 ಸರಿ ದಿವಸಕ್ಕೆ ಬರ್ತಾ ಇತ್ತು. ಮೊದಲನೇ ಸಲ ಅದು ಬರ್ತಕ್ಕಂಥ ಸಮಯ ಎಷ್ಟು ಅಂತಂದರೆ 8 ಗಂಟೆಗೆ ಬರ್ತಾ ಇತ್ತು ಬೆಳಗ್ಗೆ. ಆವಾಗ ಹೆಂಗಸರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಸಮಯ 8 ಆಯಿತು ಅಂಥೇಳಿ ನದಿಗೆ ಪಾತ್ರೆಯನ್ನು ತೊಳೆಯೋದಕ್ಕೆ ಮತ್ತು ಬಟ್ಟೆ ಒಗೆಯೋದಕ್ಕೆ ಹೋಗ್ತಾಯಿದ್ರು. ಬಸ್ಸು ಎರಡನೇ ಸಲ ಬರ್ತಕ್ಕಂಥದ್ದು ಮಧ್ಯಾಹ್ನ 1 ಗಂಟೆಗೆ ಬರ್ತಾಯಿತ್ತು. ಆ ಟೈಮಿಗೆ ಬೆಳಗ್ಗೆ ಪಾತ್ರೆ ಮತ್ತು ಬಟ್ಟೆ ತೊಳೆಯೋಕ್ಕೆ ಹೋದಿರ್ತಕ್ಕಂಥ ಹೆಣ್ಣು ಮಕ್ಕಳು 1 ಗಂಟೆ ಆಯಿತು, ಮನೆಗೆ ಗಂಡಸರು ಬರ್ತಾರೆ ಕೆಲಸದಿಂದ ಅಂತೇಳಿ ಅಡುಗೆ ಮಾಡೋದಕ್ಕೆ ಏನು ಮಾಡ್ತಾಯಿದ್ರು, ಹೋಗ್ತಾಯಿದ್ರು. ಸಾಯಂಕಾಲ 6 ಗಂಟೆಗೆ 6:30 ಗಂಟೆಗೆ ಬಸ್ಸು ಮೂರನೇ ಸರಿ ಬಂದಾಗ ಸಂಜೆಯ ಸಮಯದಲ್ಲಿ ಹರಟೆ ಹೊಡ್ಕೊಂಡು ಕುಳಿತಿರ್ತಕ್ಕಂಥ ಹೆಂಗಸರು ಏನು ಮಾಡ್ತಾಯಿದ್ರು, ಮನೆಗೆ ಹೋಗ್ತಾಯಿದ್ರು. ಅರ್ಚಕರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಾಯಿದ್ರು. ಬೆಳಗ್ಗೆ ದನಕರುಗಳನ್ನು ಮೇಯಿಸೋದಕ್ಕೆ ಬೆಟ್ಟ ಗುಡ್ಡಗಳಿಗೆ ಹೋದಂತಹ ಹುಡುಗ ಹುಡುಗಿಯರು ಆ ಬಸ್ಸು ಬಂದ ಕ್ಷಣದಲ್ಲಿ ಸಮಯ ಆಯಿತು ಅಂತೇಳಿ ಮನೆಗೆ ಅದನ್ನು ಹುಡ್ಕೊಂಡು ಬರ್ತಾಯಿದ್ರು ಅಂತೇಳಿ ಏನು ಮಾಡ್ತಾರೆ, ಹೇಳ್ತಾ ಹೋಗ್ತಾರೆ. ಇವತ್ತಿಗೂ ಈ ಥರದ ಚಿತ್ರಣಗಳನ್ನು ನೀವು ಹಳ್ಳಿಯ ಗ್ರಾಮೀಣ ಬದುಕಿನಲ್ಲಿ ಕಾಣಬಹುದು. ಮುಂದುವರೆದು ಬಸ್ಸು ನಮ್ಮೂರಿಗೆ ಪ್ರಿಯವಾಗುವುದಕ್ಕೆ ಇನ್ನೊಂದು ಕಾರಣ ಇದೆ. ಹಿಂದೆ ಇದ್ದ ಬಸ್ ಡ್ರೈವರ್ಗೂ ನಮ್ಮ ಊರಿನ ಹೆಂಗಸರಿಗೂ ಒಂದು ವ್ಯಾಜ್ಯದಿಂದ ಮನಸ್ತಾಪ ಉಂಟಾಗಿತ್ತು. ಈಗ ರಾಜಯ್ಯಂಗಾರಿ ಡ್ರೈವರ್ ಆಗಿದ್ದಾನೆ. ಅವನು ಇನ್ನೂ ಹುಡುಗ, ಯಾವಾಗಲೂ ಅಕೃತ್ರಿಮವಾದ ನಗೆಯನ್ನು ನಗುತ್ತಾ ನಮ್ಮ ಊರಿನವರಿಗೆಲ್ಲ ಬೇಕಾದವನಾಗಿದ್ದಾನೆ. ಎಲ್ಲ ತಾಯಂದಿರಿಗೂ ಅವನನ್ನು ಕಂಡರೆ ವಿಶ್ವಾಸ. ಅವನಿಗೆ ನಮ್ಮ ಊರಿನ ಎಲ್ಲ ಮನೆಗಳಲ್ಲಿಯೂ ಆಗಾಗ ಕಾಫಿ ತಿಂಡಿ ಸಿಗುತ್ತಾ ಇರುತ್ತದೆ. ಯಾವುದಾದರೂ ಮಗು ಅಳುತ್ತಿದ್ದರೆ ಅದನ್ನು ಬಸ್ಸಿನಲ್ಲಿ ಕೂರಿಸಿಕೊಂಡು ಬೀದಿಯಲ್ಲಿ ಒಂದು ಸುತ್ತು ತಿರುಗಿಸುತ್ತಾನೆ. ಇದರಿಂದ ಅವನನ್ನು ಕಂಡರೆ ತಾಯಂದಿರಿಗೆ ಬಹಳ ಸಂತೋಷ. ಯಾಕೆ ಆ ಊರಿಗೆ ಆ ಬಸ್ಸು ಬಹಳ ಇಷ್ಟ ಆಗಿತ್ತು ಅಂತಂದರೆ, ಆ ಊರಿನ ಆ ಬಸ್ ಡ್ರೈವರ್ಗೂ ಮತ್ತು ಆ ಊರಿನ ಜನರ ನಡುವೆ ಒಂದು ಅವಿನಾಭಾವ ಸಂಬಂಧ ಇತ್ತು. ಹಾಗಾಗಿ ಚಿಕ್ಕ ಮಕ್ಕಳನ್ನು ಬಸ್ಸಿನಲ್ಲಿ ಕೂರಿಸ್ಕೊಂಡು ಆ ಡ್ರೈವರ್ ಅಡ್ಡಾಡಿಸ್ತಾ ಇದ್ದಾಗಾಗಿ ಹೆಣ್ಣು ಮಕ್ಕಳ ಮತ್ತು ಆ ಡ್ರೈವರ್ನ ನಡುವೆ ಒಂದು ರೀತಿಯ ಸಂಬಂಧಗಳು ಮೂಡಿದ್ವು. ಹಾಗಾಗಿನೇ ಅವರು ಬಹಳ ಪ್ರೀತಿಯಿಂದ ಆ ಡ್ರೈವರಿಗೆ ತಿಂಡಿ ಮತ್ತು ಕಾಫಿಯನ್ನು ಕೊಡ್ತಾ ಇದ್ದರು. ಹಾಗಾಗಿ ಅವನು ಕೂಡ ಅದೇ ವಿಶ್ವಾಸತೆಯಿಂದ ನಡ್ಕೊಳ್ತಾ ಇದ್ದ ಅಂತೇಳಿ ಹೇಳ್ತಾರೆ.
ಇನ್ನು ಊರಿನಲ್ಲಿ ಮಳೆಗಾಲ ಹೇಗಿತ್ತು ಅಂತ ನೋಡೋದಾದರೆ, ಮಳೆಗಾಲದಲ್ಲಿ ಒಂದು ತಿಂಗಳು ಜಡಿಮಳೆ ಹಿಡಿಯುತ್ತದೆ. ಆಗ ಬೀದಿಗೆ ತಲೆ ಹಾಕುವುದಕ್ಕೆ ಆಗುವುದಿಲ್ಲ. ಆದರೆ ನಮ್ಮ ರೈತರು ಬಹಳ ಕಷ್ಟಜೀವಿಗಳು. ತಾವು ಮಾಡಬೇಕಾದ ಕೆಲಸವನ್ನು ಅವರು ಯಾವಾಗಲೂ ಬಿಡುವುದಿಲ್ಲ. ಇಂತಹ ಕಪ್ಪಜೀವಿಗಳಲ್ಲಿ, ಅಂದರೆ ಕಷ್ಟಜೀವಿಗಳಲ್ಲಿ ರಂಗೇಗೌಡನು ಒಬ್ಬ. ಮಳೆ ಜರೋ ಎಂದು ಒಡೆಯುತ್ತಿದ್ದರೂ ರಂಗೇಗೌಡ ಮಂಡಿಯುದ್ದ ಕೆಸರಿನ ಗದ್ದೆಯಲ್ಲಿ ಮಧ್ಯಾಹ್ನದವರೆಗೂ ತಿರುಗುತ್ತಾನೆ. ತಲೆಗೊಂದು ಹರಕುಗೋಣಿಯ ಚೀಲ, ಅದೇ ಅವನ ಛತ್ರಿ. ಮೈಗೆ ಒಂದು ಕರಿಯ ಕಂಬಳಿ, ಸೊಂಟದಿಂದ ಕೆಳಕ್ಕೆ 4 ಮೊಳದ್ದು ಒಂದು ದಟ್ಟಿ. ರಂಗೇಗೌಡನು ಹೊತ್ತಿಗೆ ಮುಂಚೆ ಎದ್ದು ಮುಖ ತೊಳೆದು ಸೂರ್ಯನಿಗೆ ನಮಸ್ಕಾರ ಮಾಡಿ ಉಪ್ಪಿಟ್ಟು ತಿಂದು ಕೆಲಸಕ್ಕೆ ಹೊರಡುತ್ತಾನೆ. ಅಂದರೆ ಮಳೆಗಾಲದಲ್ಲಿ ನಮ್ಮೂರಿನ ರಂಗೇಗೌಡ ಅಂತಕ್ಕಂಥವನು ಶ್ರಮಜೀವಿಯಾಗಿದ್ದ. ಕಷ್ಟಪಟ್ಟು ಹೊಲದಲ್ಲಿ ಆ ಮಳೆಗಾಲದಲ್ಲಿ, ಜಿಡಿ ಜಿಡಿ ಮಳೆಗಾಲದಲ್ಲಿ ಅವನು ದುಡಿತಾ ಇದ್ದ. ಒಂದು ಹರಕು ಗೋಣಿಯ ಚೀಲವನ್ನೇ ತಲೆಗೆ ಹೊತ್ಕೊಂಡು ಛತ್ರಿಯ ಹಾಗೆ ಕಷ್ಟದಿಂದ ಕೆಲಸವನ್ನು ಮಾಡ್ತಾ ಇದ್ದ, ಕೃಷಿಯನ್ನು ಮಾಡ್ತಾ ಇದ್ದ ಅಂತ ಹೇಳ್ತಾರೆ. ಮುಂದುವರೆದು, ರಂಗೇಗೌಡನ ಜೀವನವು ಸುಂದರವೂ ಸರಳವೂ ಆದದ್ದು. ಅವನು ಯಾವಾಗಲೂ ಆರೋಗ್ಯದ ದೃಢಕಾಯ. ಒತ್ತಾರೆ ಎದ್ದು ತಂಗಳು ತಿಂದು ಗದ್ದೆಗೆ ಹೋಗಿ ಉಳುತ್ತಿದ್ದರೆ ಅವನ ಹೆಂಡತಿ ಅಲ್ಲಿಗೆ ಹಿಟ್ಟನ್ನು ತರುತ್ತಾಳೆ. ರಂಗೇಗೌಡ ಹೆಂಡತಿ ತಂದ ಹಿಟ್ಟನ್ನು ಬಿಸಿಲಿನಲ್ಲಿಯೋ ಮರದ ನೆರಳಿನಲ್ಲಿಯೋ ಅಥವಾ ತುಂತುರು ಮಳೆಯಲ್ಲಿಯೋ ತಲೆಗೊಂದು ಕಂಬಳಿ ಒದೆದುಕೊಂಡು ಊಟ ಮಾಡುತ್ತಾನೆ. ಸುತ್ತಲೂ ವಿಚಿತ್ರವಾದ ಪ್ರಕೃತಿ ಮೇಲೆ ವಿವಿಧ ಚಿತ್ರಜಾಲಗಳ ಬಣ್ಣಿಸಿರ್ಪ ಆಕಾಶ, ದೂರದಲ್ಲಿ ಪರ್ವತ ಶ್ರೇಣಿ, ಮಗ್ಗುಲಲ್ಲಿ ಅವನು ಕಷ್ಟದಿಂದ ಬೆಳೆದಿರುವ ಪೈರು, ಎದುರಿಗೆ ಅವನ ಕಣ್ಣಿಗೆ ಬೆಳಕಾದ ಹೆಂಡತಿ, ಹಸಿದಿರುವ ಹೊಟ್ಟೆ, ಶುದ್ಧವಾದ ಪ್ರೇಮಪೂರ್ಣವಾದ ಆಹಾರ. ರಂಗೇಗೌಡನು ಹೀಗೆ ಊಟ ಮಾಡುತ್ತಿರುವುದನ್ನು ನೋಡಿ ನನಗೆ ಎಷ್ಟೋ ಸಲ ಹೊಟ್ಟೆ ಕಿಚ್ಚು ಉಂಟಾಗಿದೆ. ಅಂದರೆ ಒಂದು ಕಡೆಗೆ ರಂಗೇಗೌಡ ದೃಢಕಾಯನಾಗಿರ್ತಕ್ಕಂಥ ಗಟ್ಟಿಮುಟ್ಟಾಗಿರ್ತಕ್ಕಂಥ ಆಳು, ಒಂದು ಕಡೆ ಅವನು ಹೊಲದಲ್ಲಿ ಪೈರಿನಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಮಧ್ಯಾಹ್ನ ಸಮಯದಲ್ಲಿ ಹೆಂಡತಿ ಊಟವನ್ನು ತರ್ತಾ ಇದ್ಲು. ಜಿಟಿ ಜಿಟಿ ಮಳೆಯಲ್ಲೋ ಆ ಸುಂದರವಾದ ವಾತಾವರಣದಲ್ಲಿ ಹೆಂಡತಿ ಬಡಿಸ್ತಾ ಇದ್ಲು, ಕುತ್ಕೊಂಡು ಊಟ ಮಾಡ್ತಾ ಇದ್ದ. ಇಂತಹ ಒಂದು ಸೌಭಾಗ್ಯವನ್ನು ಅವನು ಪಡ್ಕೊಂಡಿದ್ದ. ಆದರೆ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಮನುಷ್ಯ ಈ ರೀತಿ ಜನರ ಮಧ್ಯದಲ್ಲಿ ಕುತ್ಕೊಂಡು ಊಟ ಮಾಡ್ತಕ್ಕಂಥದ್ದೇ ಕ್ರಮೇಣ ಕಡಿಮೆ ಆಗ್ತಾ ಇದೆ. TV ನೋಡ್ತಾನೋ ಮೊಬೈಲ್ ನೋಡ್ತಾನೋ ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿದ್ದೀವಿ. ನಿಂತ್ಕಂಡೆ ನಾವೇನು ಮಾಡ್ತೀವಿ, ದೊಡ್ಡ ದೊಡ್ಡ ನಗರಗಳಲ್ಲಿ ನಿಂತ್ಕಂಡೆ ಊಟ ಮಾಡ್ಕೊಂಡೆ ನಾವೇನು ಮಾಡ್ತಾ ಇರ್ತೀವಿ, ಕೆಲಸಗಳಿಗೆ ಹೋಗ್ತಾ ಇರ್ತೀವಿ. ಆದರೆ ನಮ್ಮೂರಲ್ಲಿ ಗಂಡ ಹೆಂಡತಿಯ ನಡುವೆ ಆ ಪ್ರೀತಿ, ಪ್ರಕೃತಿಯ ಮಡಿಲಲ್ಲಿ ಅವರು ಆ ರೀತಿಯಲ್ಲಿ ಊಟ ಮಾಡ್ತಾ ಒಬ್ರಿಗೊಬ್ಬರು ಅರ್ಥ ಮಾಡ್ಕೊಂಡಿದ್ರು. ಇದರ ಜೊತೆಗೆ ಇಡೀ ಆಕಾಶ ಅಂತಕ್ಕಂಥದ್ದು ಬೇರೆ ಬೇರೆ ರೂಪಗಳಲ್ಲಿ ಕಂಗೊಳಿಸ್ತಾ ಇತ್ತು. ಪರ್ವತ ಶ್ರೇಣಿಗಳ ಮಧ್ಯದಲ್ಲಿ ಪ್ರೇಮಪೂರ್ಣವಾಗಿರ್ತಕ್ಕಂತಹ ಹೆಂಡತಿ ತಂದಂಥ ಆಹಾರವನ್ನು ಊಟ ಮಾಡ್ತಾ ಇದ್ದಿದ್ದನ್ನು ನೋಡಿ ನನಗೆ ಹೊಟ್ಟೆ ಕಿಚ್ಚಾಗ್ತಾ ಇತ್ತು ಅಂತ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಹೇಳ್ತಾರೆ. ಇದಾದಮೇಲೆ ನಮ್ಮ ಊರಿನವರೆಲ್ಲ ಬಹಳ ರಸಿಕರು. ಅಲ್ಲಿ ವಿನೋದ ಪ್ರಿಯರಲ್ಲದವರು ಯಾರೂ ಸಿಕ್ಕುವುದಿಲ್ಲ. ಕೋಪಿಷ್ಠರಾಗಲಿ ಮುಖವನ್ನು ಗಂಟು ಹಾಕಿಕೊಳ್ಳುವವರಾಗಲಿ ಅಲ್ಲಿಗೆ ಬಂದರೆ ಮಾಯವಾಗಿ ಬಿಡುತ್ತಾರೆ, ಅಥವಾ ಮುಂಗೋಪವನ್ನು ಬಿಟ್ಟು ಎಲ್ಲರಂತೆ ತಾವು ನಗಲು ಪ್ರಾರಂಭಿಸುತ್ತಾರೆ. ಅಂದರೆ ನಮ್ಮೂರು ಹೇಗಿತ್ತು ಅಂತಂದರೆ, ಎಂಥವರು ನಮ್ಮೂರಿಗೆ ಬಂದರೂ ಕೂಡ ಅವರ ಕೋಪ, ಅವರ ದ್ವೇಷ, ಅಹಂಕಾರಗಳೆಲ್ಲವೂ ಕೂಡ ಮರೆಯಾಗ್ತಾ ಇದ್ವು. ನಮ್ಮೂರಿಗೆ ಬರ್ತಿದ್ದಂಗೆ ನಮ್ಮ ಜನರ ಜೊತೆಗೆ ಬೆರೆತು ಪ್ರೀತಿಪೂರ್ವಕವಾಗಿ ಅವರು ಅಲ್ಲಿ ನಗ್ತಾ ಇದ್ದರು, ರಸಿಕರಾಗಿ ಮಾರ್ಪಡ್ತಾ ಇದ್ದರು, ಒಬ್ರಿಗೊಬ್ಬರು ಹರಟೆ ಹೊಡಿತಾ ಇದ್ದರು. ಇಂತಹ ಒಂದು ಸ್ಥಳ ಆಗಿತ್ತು ನಮ್ಮೂರು ಅಂತ ಹೇಳ್ತಾರೆ. ಅದಕ್ಕೊಂದು ಉದಾಹರಣೆಯನ್ನು ಕೂಡ ಕೊಡ್ತಾರೆ ಲೇಖಕರು ಕೊನೆಯಲ್ಲಿ. ಆ ದಿವಸ ಅಯ್ಯಂಗಾರರ ಮನೆಯಲ್ಲಿ ಭಾರೀ ಸಮಾರಾಧನೆ. ಊರಿನವರಿಗೆಲ್ಲ ಊಟಕ್ಕೆ ಹೇಳಿದ್ದರು. ಅಡಿಗೆಗೆ ಅಲ್ಲೇನು ಪರಿಚಾರಕರಿದ್ದಾರೆಯೇ? ಊರಿನವರೇ 5-6 ಜನ ಅಡಿಗೆ ಮಾಡುವುದಕ್ಕೆ ಹೋಗಿದ್ದರು. ಅಡಿಗೆಯಾಗುವಾಗ ಸ್ವಲ್ಪ ತಡವಾದುದರಿಂದ ಹೆಂಗಸರಿಗೂ ಗಂಡಸರಿಗೂ ಒಟ್ಟಿಗೆ ಎಲೆ ಹಾಕಿದ್ದರು. ನಮ್ಮ ಊರ ಮಣೆಗಾರರು ಬಡಿಸುವುದಕ್ಕೆ ಎದ್ದರು. ಒಂದಿನ ಏನಾಯ್ತಪ್ಪ ನಮ್ಮೂರಲ್ಲಿ ಅಂತಂದರೆ, ಅಯ್ಯಂಗಾರರ ಮನೆಯಲ್ಲಿ ಹಬ್ಬವನ್ನು ಇಟ್ಕೊಂಡಿದ್ರು. ಊರಿನವ್ರನ್ನೆಲ್ಲ ಊಟಕ್ಕೆ ಕರೆದಿದ್ದರು. ಅಡಿಗೆ ಮಾಡ್ತಕ್ಕಂಥವ್ರು ಊರಿನ ಜನರೇ. ಹಾಗಾಗಿ ಊರಿನ ಒಂದು 5-6 ಜನ ಸೇರಿಕೊಂಡು ಅಡಿಗೆ ಮಾಡಿದರು. ಅಡಿಗೆ ಸ್ವಲ್ಪ ತಡವಾಗಿರೋದಕ್ಕೋಸ್ಕರ ಮೊದಲು ಗಂಡಸರಿಗೆ, ಆನಂತರದಲ್ಲಿ ಹೆಂಗಸರಿಗೆ ಊಟ ಬಡಿಸ್ತಾ ಇದ್ರು. ಆದರೆ ಲೇಟಾಗಿರೋದ್ರಿಂದ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಇಬ್ಬರಿಗೂ ಕೂಡ, ಗಂಡಸರಿಗೂ ಹೆಂಗಸರಿಗೂ ಇಬ್ಬರಿಗೂ ಕೂಡ ಒಂದೇ ಸರತಿಯಲ್ಲಿ ಊಟವನ್ನು ಬಡಿಸ್ತಾರೆ ಮಣೆಗಾರರು. ಹೀಗೆ ಊಟಕ್ಕೆ ಬಡಿಸೋದಕ್ಕೆ ಎದ್ದಾಗ ಆಗ ಏನಾಯಿತು ಅಂತಂದರೆ, ಮಣೆಗಾರರಿಗೆ ಹೊಟ್ಟೆ ಸ್ವಲ್ಪ ದಪ್ಪ. ಅವರು ಬಡಿಸುವುದಕ್ಕೆ ಎದ್ದುದನ್ನು ಕಂಡು ನಾವೆಲ್ಲ ಬೇಡಿ ಸ್ವಾಮಿ, ಹುಡುಗರು ಬಡಿಸ್ತಾರೆ, ನಿಮಗೆ ಯಾತೆ ಕಾಯಸ ಎಂದೆವು. ನಾವು ಹಾಗೆ ಹೇಳಿದುದರಿಂದ ಮಣೆಗಾರರಿಗೆ ಸ್ವಲ್ಪ ಕೋಪವೇ ಬಂದಿತ್ತು. ಹುಡುಗರು ಬಡಿಸುತ್ತಾರೆ ಎಂದರೆ, ಮಹಾ, ನಾನೇನು ಮುದುಕನೇ, ಹೇಗಾದರೂ ನಾನು ಬಡಿಸಿಯೇ ತೀರುತ್ತೇನೆ ಎಂದುಕೊಂಡರು. ಅವರು ಪಂಚೆಯನ್ನು ಮೇಲಕ್ಕೆ ಎತ್ತಿಕಟ್ಟಿ ಅದರ ಮೇಲೆ ಉತ್ತರೀಯವನ್ನು ಸುತ್ತಿಕೊಂಡು ಅಡಿಗೆ ಮನೆಗೆ ಹೋಗಿ ಸುಡುತ್ತಿದ್ದ ಸಾರನ್ನು ತೆಗೆದುಕೊಂಡು ಏದುತ್ತಾ ಮಹಡಿಯ ಮೇಲಕ್ಕೆ ಬಂದರು. ಆ ಹೊಟ್ಟೆಯನ್ನು ಹೊತ್ತುಕೊಂಡು ಮಹಡಿ ಹತ್ತುವ ಸಾಧನೆ ಅವರಿಗೆ ಸಾಕಾಗಿ ಹೋಯಿತು. ಬಡಿಸುವುದಕ್ಕೆ ಬಂದವರು ಈ ವಿಷಯವನ್ನೇ ಮರೆತು ಏದುತ್ತಾ ಸುಧಾರಿಸಿಕೊಳ್ಳುತ್ತಾ ನಿಂತು ಬಿಟ್ಟರು. ಇದನ್ನು ನೋಡಿ ಹುಡುಗರಿಗೆಲ್ಲ ನಗು ಬಂದು ಗೊಳ್ಳೆಂದು ಗಟ್ಟಿಯಾಗಿ ನಕ್ಕರು. ಆಯಾಸಗೊಂಡಿದ್ದ ಮಣೆಗಾರರಿಗೆ ಬಹಳ ಕೋಪ ಬಂದಿತ್ತು. ಅವರು ಏದುತ್ತಾ, ಹುಚ್ಚು ಹುಡುಗರ, ದೊಡ್ಡವರನ್ಕಂಡ್ರೆ ನಿಮಗೆ ಸ್ವಲ್ಪವೂ ಗೌರವವಿಲ್ಲ, ಯಾರನ್ನಾದರೂ ಹಾಸ್ಯ ಮಾಡುತ್ತೀರಿ, ಶುದ್ಧ ಹುಡುಗಪಾಳ್ಯ ಎಂದು ಹೇಳುತ್ತಾ ತಂದಿದ್ದ ಸಾರನ್ನು ಬಡಿಸದೆ ದಡಬಡನೆ ಕೆಳಕ್ಕಿಳಿದು ಹೋದರು. ಅಂದರೆ ಒಂದಿನ ಏನಾಯಿತು ಅಂತಂದರೆ, ಅಯ್ಯಂಗಾರರ ಮನೆಯಲ್ಲಿ ಊಟದ ಸಮಾರಾಧನೆ ಇತ್ತು. ಊರಿನ ಜನ ಎಲ್ಲ ಬಂದಿದ್ದರು. ಊರಿನವರೇ ಅಡುಗೆ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಲೇಟಾಗಿದ್ದರಿಂದ, ತಡವಾಗಿದ್ದರಿಂದ ಗಂಡಸರಿಗೂ ಮತ್ತು ಹೆಂಗಸರಿಗೂ ಜೊತೆಗೆ ಊಟಕ್ಕೆ ಹಾಕಿದರು. ಮಣೆಗಾರರು ಬಡಿಸ್ಬೇಕು ಅಂತ ಅವ್ರು ಎದ್ದಾಗ ಅಲ್ಲಿರ್ತಕ್ಕಂತಹ ಜನ ಏನಂತಂದರು, ಮೊದಲೇ ಮಣೆಗಾರರು ಹೊಟ್ಟೆ ಭಾಳ ದಪ್ಪ ಇರೋದ್ರಿಂದ ಪಾಪ ಇವರು ಎಲ್ಲಿ ಕೆಳಗಿಂದ ತಗೊಂಬಂದು ನಮಗೆ ಬಡಿಸ್ತಾರೆ ಅಂಥೇಳಿ, ಬಿಡಿ ನೀವು ಯಾಕೆ ಬಡಿಸ್ತೀರಾ, ಮಕ್ಕಳು ಬಡಿಸ್ತಾ ಹುಡುಗರು ಇದಾವೆ ಇಲ್ಲಿ ಬಡಿಸ್ತವೆ ಅಂತಂದಾಗ ಮಣೆಗಾರರಿಗೆ ಕೋಪ ಬರುತ್ತೆ. ಏನು ನಮ್ಮ ಕೈಲಿ ಆಗಲ್ಲ ಅಂದ್ಬಿಟ್ರಲ್ಲ ಇವರು, ನಾವೇನು ಕಡಿಮೆ ಏನು, ಹೊಟ್ಟೆ ದಪ್ಪ ಇದ್ರೇನಂತೆ ನಾವು ಬಡಿಸ್ತೀವಿ, ನಮಗೆ ನಾಳೆ ವಯಸ್ಸಾಗ್ಬಿಡುತ್ತೆ, ಮುದುಕರಾಗ್ಬಿಟ್ಟಿವೆ ಅಂಥೇಳಿ ಸಿಟ್ಟಿಂದ ನಾವೇ ಬಡಿಸ್ತೀವಿ ಅಂತೇಳಿ ಏನು ಮಾಡ್ತಾರೆ, ಕೆಳಗೋಗಿ ಮಹಡಿಯಿಂದ ಕೆಳಗೋಗಿ ಸಾರನ್ನು ತಗೊಂಡು ಮೇಲಕ್ಕೆ ಬರೋಷ್ಟೊತ್ತಿಗೆ ಸುಸ್ತಾಗ್ಬಿಡ್ತಾನೆ. ಪಂಚೆ ಸುತ್ಕೊಂಡು ಅದಕ್ಕೊಂದು ಟವಲ್ ಸುತ್ಕೊಂಡು ಮೇಲಕ್ಕೆ ಬರೋಷ್ಟೊತ್ತಿಗೆ ಸುಸ್ತಾಗ್ಬಿಡ್ತಾನೆ. ಸಾರು ಬಡಿಸ್ಬೇಕು ಅನ್ನೋದನ್ನು ಮರೆತು ಸುಧಾರಿಸ್ಕೊಳ್ತಾ ಇರಬೇಕಾದ್ರೆ ಈ ದೃಶ್ಯವನ್ನು ನೋಡಿದಂಥ ಅಲ್ಲಿರ್ತಕ್ಕಂಥ ಹುಡುಗರು ಗೊಳ್ಳಂತೇಳಿ ನಗ್ತಾರೆ.
ಆಗ ಇವರು ನಕ್ಕಿದ್ದು ನೋಡಿ ಒಂದು ರೀತಿ ಅವಮಾನ ಆಯಿತು ಅಂತೇಳಿ ಆ ಮನೆಗಾರರು ಏನು ಮಾಡ್ತಾರೆ, ಬಹಳ ಸಿಟ್ಟಿನಿಂದ ಅದೇ ಕೆಳಗೆ ಹೋದರು. ಹೀಗೆ ಇಲ್ಲಿಗೆ ಈ ಪ್ರಬಂಧವನ್ನು ಮುಗಿಸ್ತಾರೆ. ಅಂದರೆ ಇಡೀ ಈ ಪ್ರಬಂಧದ ಭಾಗದಲ್ಲಿ ನಾವು ಆರಂಭದಲ್ಲಿ ಊರಿನ ವಿವರಗಳು ಕಾಣಿಸ್ಕೊಳ್ತಾವೆ. ಕೈಮರ ಅಂತಕ್ಕಂಥದ್ದು ಎಲ್ಲಿತ್ತು ಅಂದರೆ ಮಲೆನಾಡಿನ ಸೆರಗು ಮತ್ತು ಬಯಲುಸೀಮೆಯ ಆರಂಭದ ಮಧ್ಯಭಾಗದಲ್ಲಿತ್ತು. ಅಷ್ಟೇ ಅಲ್ಲ, ನೆಕ್ಸ್ಟ್ ಹೇಳ್ತಾ ಹೋಗ್ತಾರೆ. ಏನಂತ ಹೇಳ್ತಾರೆ ಅಂತಂದರೆ, ನಮ್ಮ ಊರಲ್ಲಿ ಬೆಡಗುಗಳು ಯಾವ ರೀತಿಯಲ್ಲಿದ್ದು ಸುಂದರವಾಗಿ ನಾವೇನನ್ನು ನೋಡಬಹುದು ಅಂತ ಹೇಳ್ತಾರೆ. ಅದಾದಮೇಲೆ ಬೆಳಗಿನ ಜಾವ ಹೆಣ್ಣು ಮಕ್ಕಳು ಯಾವ ರೀತಿಯಲ್ಲಿ ನಮ್ಮನ್ನು ಎದ್ದೇಳಿಸಿ ಅಡುಗೆ ಮಾಡಿ ಅವರು ಒಳೆಯ ಸ್ನಾನಕ್ಕೆ ಹೋಗ್ತಾ ಇದ್ದರು. ನಮ್ಮೂರಲ್ಲಿದ್ದಂತಹ ವರ್ಗದ ಜನರು ಯಾರ್ಯಾರು ಅಂದರೆ ಬ್ರಾಹ್ಮಣರು, ಶೂದ್ರರು ಮತ್ತು ಸಾಹೇಬರು. ಅದಾದಮೇಲೆ ಊರಿನ ಜನ ಯಾವ ರೀತಿಯಲ್ಲಿ ಕತೆಗಳನ್ನು ಹೇಳ್ಕೊಳ್ತಾ, ರೈತರು ಕೆಲಸಕ್ಕೆ ಹೋಗ್ತಾ, ರಂಗೇಗೌಡ ಅಂತಕ್ಕಂಥವನು ಸೂರ್ಯ ನಮಸ್ಕಾರ ಮಾಡ್ತಾ ಮತ್ತು ಅವನ ಹೆಂಡತಿ ನೂಲ್ತಾ ಈ ರೀತಿಯ ಕಾರ್ಯಗಳಲ್ಲಿ ತೊಡಗ್ತಾ ಇದ್ರು ಅಂತ ಹೇಳ್ತಾನೆ. ತಿರುಮಲಮ್ಮ ಅಂತಕ್ಕಂಥ ಒಬ್ಬ ಹೆಣ್ಣುಮಗಳು ಹೇಗೆ ಇಡೀ ಊರಿನ ವರ್ತಮಾನವನ್ನು ಅವಳು ಸಂಗ್ರಹಿಸ್ತಾ ಇದ್ಲು ಅಂತೇಳಿ ಅವರನ್ನು ರೋಟರ್ ಏಜೆನ್ಸಿ ಅಂತೇಳಿ ಕರೀತಾ ಹೋಗ್ತಾರೆ. ಆಮೇಲೆ ಬಸ್ಸು ಊರಿಗೆ ಒಂದು ದಿವಸಕ್ಕೆ 3 ಸರಿ ಬಂದಾಗ ಯಾವ ಯಾವ ಘಟನೆಗಳು ನಡೀತಾ ಇದ್ವು. ಅದಾದಮೇಲೆ ಊರಲ್ಲಿ ಮಳೆಗಾಲದಲ್ಲಿ ಊರಿನ ರಂಗೇಗೌಡ ಅಂತಕ್ಕಂಥವನು ಹೇಗೆ ಹೊಲದಲ್ಲಿ ಬೇಸಾಯವನ್ನು ಮಾಡ್ತಾ ಇದ್ದ, ಅವನು ಅವನ ಹೆಂಡತಿ ಪ್ರಕೃತಿಯ ಮಧ್ಯೆ ನಡೀತಕ್ಕಂತಹ ಆ ಕಾರ್ಯವೈಖರಿಯನ್ನು ನಮ್ಮ ಮುಂದೆ ಚಿತ್ರಿಸ್ತಾರೆ. ಇದಾದ ನಂತರದಲ್ಲಿ ಅಯ್ಯಂಗಾರರ ಮನೆಯಲ್ಲಿ ಸಮಾರಾಧನೆಯಲ್ಲಿ ನಡೆದಂಥ ಒಂದು ಹಾಸ್ಯ ಘಟನೆಯನ್ನು ಹೇಳುವ ಮೂಲಕ ಪ್ರಬಂಧವನ್ನು ಲೇಖಕರು ಈ ಭಾಗದಲ್ಲಿ ಮುಗಿಸ್ತಾರೆ. ಇದಿಷ್ಟು ಕೂಡ ನಮ್ಮ ಊರಿನ ರಸಿಕರು ಪಠ್ಯಭಾಗದಲ್ಲಿ ನಾವಿಷ್ಟು ಗಮನಿಸ್ಬೋದು. ಇದನ್ನು ದಾವಣಗೆರೆ ವಿಶ್ವವಿದ್ಯಾಲಯದ BA BSW ಮಕ್ಕಳಿಗೆ ಕನ್ನಡ ಚೈತ್ರ 2 ಅಂತಕ್ಕಂಥ ಪಠ್ಯಭಾಗದಲ್ಲಿ ಇಟ್ಟಿರ್ತಕ್ಕಂಥ ಪಠ್ಯಭಾಗ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.